ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ಸರ್ ನಮಸ್ಕಾರ.
ನಮಸ್ತೆ.
ಸರ್, ನಿಮ್ಮ ಬಂಜಾರ ಸಂಸ್ಕೃತಿಯ ಬಗ್ಗೆ ಆ, ಒಂಚೂರು ಸೂಕ್ಷ್ಮವಾಗಿ ಹೇಳಿ ಸರ್ ಜನರಿಗೆ.
ಬಂಜಾರ ಸಂಸ್ಕೃತಿ ಅಂದ್ರೇನೆ ನಮ್ಮ ದೇಶದ ಸಂಸ್ಕೃತಿ.
ಓಕೆ.
ನಿಮಗೆಲ್ಲ ಗೊತ್ತಿದೆ, ನಾವೆಲ್ಲ ಹೆಚ್ಚು ಕಡಿಮೆ ಯೇಸುವಿನ ಕಾಲದಿಂದ ಹಿಡಿದು ಬುದ್ಧನ ಕಾಲದಿಂದ ಇತ್ತೀಚಿನ ಬ್ರಿಟಿಷರಿಂದ ಒಳಗೊಳ್ಳೋ ಹಾಗೆ ಇವತ್ತಿನವರೆಗೂ ಇದು ಬದುಕಿರುವಂಥ ಸಮುದಾಯ, ಇದು ವಲಸೆ ಬಂದಂಥ ಸಮುದಾಯ. ನಮಗೆ ನಮ್ಮದೇ ಆದ ಸಂಸ್ಕೃತಿ ಇದೆ. ಆ ಸಂಸ್ಕೃತಿ ತುಂಬಾ ರಿಚ್ ಆಗಿದೆ, ಶ್ರೀಮಂತವಾಗಿದೆ. ಯಾಕೆ ಅಂದ್ರೆ ಭಾರತ ದೇಶದ ಸಂಸ್ಕೃತಿ ಅಂತ ಬಿಂಬಿಸಬೇಕು ಅಂದಾಗ ಬಹಳ ಪ್ರಮುಖವಾಗಿ ತಾಜ್ ಮಹಲ್ ಬಿಟ್ರೆ ಬಂಜಾರರ ಈ ವಸ್ತ್ರವನ್ನ ತೊಟ್ಟ ಮಹಿಳೆಯನ್ನೇ ನಮ್ಮ ದೇಶದಲ್ಲಿ ವಿದೇಶಗಳಿಗೆ ತೋರಿಸ್ತಾ ಬಂದಿರುವಂತಹ ಸಂಸ್ಕೃತಿ ಒಳಗೊಳ್ಳುವಂತಹ ಬಂಜಾರ ಸಂಸ್ಕೃತಿ ನಮ್ದು. ಅಂದ್ರೆ ನಿಮ್ಗೆ ಅರ್ಥ ಆಯ್ತು ಎಷ್ಟು ಮಟ್ಟಕ್ಕೆ ಶ್ರೀಮಂತವಾಗಿದೆ ನಮ್ಮ ಸಂಸ್ಕೃತಿ ಅನ್ನೋದು. ನಮ್ಮಲ್ಲಿ ರಿಚುವಲ್ಸ್ ಇದಾವೆ, ಕಲ್ಚರ್ಸ್ ಇದಾವೆ, ವಸ್ತ್ರ ಇದೆ, ಆಭರಣ ಇದೆ, ಕಲಾ ಕಲಾ ಪ್ರಕಾರಗಳಿದಾವೆ, ಒನಪು, ಒಡಪು, ಜಾನಪದ ಸಾಹಿತ್ಯ, ಆಶು ಕಥೆಗಳು, ರಾಮಾಯಣ ಇದೆ, ಮಹಾಭಾರತ ಇದೆ, ವೀರಪುರುಷರು ಇದ್ದಾರೆ, ಎಲ್ಲದಕ್ಕೂ ಲಾವಣಿ ಇದೆ, ಸವಾಲ್ ಜವಾಬ್ ಇದೆ, ನೃತ್ಯ ಇದೆ. ಹೀಗೆ ಎಲ್ಲವನ್ನೂ ಒಳಗೊಳ್ಳ ಹಾಗೆ ಒಂದು ಬ್ರಹ್ಮಾಂಡನೇ ನಮ್ಮ ಸಮುದಾಯದ ಒಂದು ಸಂಸ್ಕೃತಿಯಾಗಿದೆ. ಆದ್ರೆ ಅದೆಲ್ಲೂ ಬ್ರಿಟಿಷರು ಸ್ವಲ್ಪ ಮಟ್ಟಿಗೆ ದಾಖಲಿಸಿರೋದು ಬಿಟ್ರೆ ಈಗ ಆಧುನಿಕವಾಗಿ ಅದರ ದಾಖಲಾತಿ ಕಡಿಮೆ. ಈಗಲೂ ನಮ್ಮ ಸಾಹಿತ್ಯ ಹೆಂಗಿದೆ ಅಂದ್ರೆ ರಾಜಸ್ಥಾನದಿಂದ ಬಂದಿದ್ದು ಅಂತ ಹೇಳ್ತೀವಿ ಹೊರತು ನಾವು ಯೇಸು ಕಾಲಕ್ಕೆ ಹೋಗಿಲ್ಲ, ಇನ್ನು ಬುದ್ಧನ ಕಾಲಕ್ಕೆ ಹೋಗಿಲ್ಲ. ನಾವು ಬ್ರಿಟಿಷರ ಕಾಲದಲ್ಲಿ ಏನೇನೋ ಎಲ್ಲ ಮಾಡಿದೀವಿ. ನಮ್ಮ ಹೋರಾಟಗಾರರು ಯಾರ್ಯಾರಿದ್ದಾರೆ ಇವತ್ತು ನಿಮ್ಗೆ ಹೇಳ್ತೀನಿ. ಜಲ್ಕರಿ ಬಾಯಿ ಬಂಜಾರ ಸಮುದಾಯದ ಹೆಣ್ಮಗಳು ಅಂತ ಕೆಲವ್ರು ಗೊತ್ತಿದ್ರು ಕೂಡ ಅದನ್ನು ಬೇರೆಯವ್ರು ಕ್ಲೈಮ್ ಮಾಡ್ಕೊಳ್ತಾರೆ. ಈಗ ದೋಂಡಿಯ ವಾಘ ಅನ್ನುವಂಥವನು ಒಬ್ಬ ಬ್ರಿಟಿಷರ ವಿರುದ್ಧ ಹೋರಾಡಿದಂಥವನು, ಆ ಆತ ನಮ್ಮ ಬಂಜಾರ ಸಮುದಾಯ ಅಂತ ಹೇಳ್ತೀವಿ. ಚಾರ್ಲಿ ಚಾಪ್ಲಿನ್ ನಮ್ಮ ಸಮುದಾಯದಿಂದ ಅಂತ ಹೇಳ್ತಾರೆ. ಹೀಗೆ ಸಾಕಷ್ಟು ದೊಡ್ಡ ದೊಡ್ಡ ಹಿರಿಯರ ಹೆಸರುಗಳನ್ನ ಹೇಳ್ತೀವಿ. ಸೇವಾಲಾಲ್, ಮೀಟು ಬುಕ್ಯ, ಈ ತರ ವೀರಪುರುಷರುಗಳು. ಆಮೇಲೆ ನಮ್ಮದೇ ಆದ ಧರ್ಮ ಇದೆ, ಪರಿಸರ ಧರ್ಮವನ್ನ ಓಲೈಸ್ಕೊಂಡು ಬಂದಂಥದ್ದು. ನಾವು ಈ ತರದ ಎಲ್ಲವನ್ನ ಒಂದು ಸಂಶೋಧನೆ ರೂಪದಲ್ಲಿ ಇವಾಗ ಅಕಾಡೆಮಿ ನಮ್ದು ಮಾಡಬೇಕಾಗತ್ತೆ. ಚಾಲೆಂಜಿಂಗ್ ಇದೆ. ನಮ್ಮಲ್ಲಿ ಬರಹಗಾರರು ಆ ಮಟ್ಟಕ್ಕೆ ನಾವು ಅವ್ರನ್ನ ತಿದ್ದಿ ತೀಡಿ ಜಾಗೃತಿ ಮೂಡಿಸಿ ಹೊಸ ಸಂಶೋಧಕರನ್ನು ಹುಟ್ಟಾಕ್ಬೇಕಾಗಿದೆ. ಈಗಿರೋ ಸಂಶೋಧಕರು ಮಾಡಿರೋ ನಿಲ್ಲಿಸಿರೋ ಕೆಲಸವನ್ನ ಮುಂದುವರಿಸಬೇಕಾಗಿದೆ. ಹಾಗಾಗಿ ಇದು ದೊಡ್ಡ ಸಂಸ್ಕೃತಿ ನಮ್ದು, ಶ್ರೀಮಂತ ಸಂಸ್ಕೃತಿ. ನಮ್ಮ ಪ್ರದರ್ಶನ ಕಲೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬರೀ ನೃತ್ಯ ಅಷ್ಟಕ್ಕೆ ಸೀಮಿತವಾಗಿರೋದನ್ನ ಒಂದು ದೊಡ್ಡ ಕಲಾ ಪ್ರಕಾರವಾಗಿ, ರಾಷ್ಟ್ರೀಯ ಕಲಾ ಪ್ರಕಾರ, ಜಾತ್ರಾ, ನೌಟಂಕಿ, ಭವಾಯಿ, ಈ ತರ ಎಲ್ಲ ನಮ್ಮ ಪ್ರಾದೇಶಿಕವಾದಂತಹ ರಾಷ್ಟ್ರೀಯ ಕಲಾ ಪ್ರಕಾರಗಳಿದೆ, ಯಕ್ಷಗಾನ ಇದ್ದ ಹಾಗೆ. ಆ ತರದ ಒಂದು ಕಲಾ ಪ್ರಕಾರವನ್ನು ಹುಟ್ಟಾಕುವಷ್ಟು ನಮ್ಮಲ್ಲಿ ಶ್ರೀಮಂತಿಕೆ ಇದೆ. ಅದನ್ನೆಲ್ಲ ನಾವು ಮುಂದಿನ ದಿನದಲ್ಲಿ ಮಾಡಬೇಕಾಗಿದೆ. ಅದಕ್ಕೆ ರಿಸೋರ್ಸ್ ಎಲ್ಲ ನಾವು ಕೇಳ್ತಾ ಇದ್ದೀವಿ. ಅಂತಾರಾಷ್ಟ್ರೀಯ ಸಾಹಿತ್ಯ ಸಮ್ಮೇಳನ ಮಾಡೋದಕ್ಕೆ ನಾವು ಪ್ರಪೋಸಲ್ ಮಾಡಿದ್ದೀವಿ. ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಸಚಿವರನ್ನ ಕೇಳಿದ್ದೀನಿ ನಿನ್ನೆ ದಿನ. ನಾನು ಬಜೆಟ್ ಮಾಡಿದ್ದೀವಿ. ಮಾನ್ಯ ಪ್ರಧಾನಿ ಅವರನ್ನ ಈ ಸಂಸ್ಕೃತಿನ ಬಿಂಬಿಸೋ ಹಾಗೆ ಆಕಾಶವಾಣಿ, ದೂರದರ್ಶನ, ಸಂಗೀತ ನಾಟಕ ವಿಭಾಗ, ಬೇರೆ ಬೇರೆ ಭಾಷಾ ಸಂಸ್ಥಾನಗಳಿದಾವೆ, ಕೇಂದ್ರ ಸರ್ಕಾರದ ಸಾಕಷ್ಟು ಇಲಾಖೆಗಳಿದಾವೆ, ಅಲ್ಲೆಲ್ಲ ಕೊಡಬೇಕು ಮಾನ್ಯತೆ ಅಂತ. ಹಾಗಾಗಿ ಈ ಸರಿ ಸಾಹಿತ್ಯ ಸಮ್ಮೇಳನದಲ್ಲಿ ಮಂಡ್ಯದಲ್ಲಿ ನಡೆದಾಗ ಮಹೇಶ್ ಜೋಶಿ ಅವರನ್ನು ನಾನು ಕೇಳ್ಕೊಂಡಿದ್ದೆ, ಬಂಜಾರ ಕಲೆ ಸಾಹಿತ್ಯ ಸಂಸ್ಕೃತಿಗೆ ಒಂದು ಗೋಷ್ಠಿ ಕೊಡಿ ಅಂತ. ಹಾಗಾಗಿ ಬಂಜಾರ ಭಾಷೆಯಲ್ಲೇ ಒಂದು ಗೋಷ್ಠಿ ಕೊಟ್ಟರು, ಬಂಜಾರ ಸಂಸ್ಕೃತಿಗೆ ಒಂದು ಗೋಷ್ಠಿ ಕೊಟ್ಟರು, ಅಧ್ಯಕ್ಷತೆಯನ್ನು ಕೊಟ್ಟರು. ಅದಕ್ಕಾಗಿ ನಾನು ಕನ್ನಡ ಸಾಹಿತ್ಯ ಪರಿಷತ್ಗೆ ಈ ಸರಿ ಅಭಾರಿಯಾಗಿದ್ದೀನಿ. ಹಾಗೆ ನಿಮ್ಮ ಸಾಕಷ್ಟು ಪತ್ರಿಕೆಗಳನ್ನು ಕೇಳ್ಕೊಂಡಾಗ ಅವರೆಲ್ಲ ಬಂಜಾರ ಭಾಷೆಯ ಪ್ರಕಟಣಾ ಲೇಖನಗಳನ್ನು ಮೊದಲನೇ ಬಾರಿಗೆ ಪ್ರಕಟಣೆ ಮಾಡಿಕೊಟ್ರು. ಹಾಗೆ ಚಾನಲ್ಗಳು ಕೇಳಿದೆ, ಲೆಟರ್ ಬರೆದಿದೆ. ಆ ಚಾನಲ್ಗಳೆಲ್ಲ ಈಗ ಬಂಜಾರ ಹುಡುಗರನ್ನೆಲ್ಲ ಬಳಸ್ಕೊಂಡು ಕಲಾ ಶ್ರೀಮಂತಿಕೆಯನ್ನು ಬಿಂಬಿಸ್ತಾ ಇದ್ದಾವೆ. ಹಾಗೆ ನಾನು ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಗೆಲ್ಲ ನಾನು ಪತ್ರ ಬರೆದಾಗ ಜಾನಪದ ವಿಶ್ವವಿದ್ಯಾಲಯ, ಮಹಿಳಾ ವಿಶ್ವವಿದ್ಯಾಲಯ, ಬೆಂಗಳೂರು ವಿಶ್ವವಿದ್ಯಾಲಯ ಪ್ರದರ್ಶನ ಕಲಾ ವಿಭಾಗ, ಹಾಗೆ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಒಳಗೊಳ್ಳ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಬಂಜಾರರ ಬಗ್ಗೆ ಗೋಷ್ಠಿಗಳು, ಸಂವಾದಗಳು ನಡೀತು. ಕೆಲವರು ಬಂಜಾರ ಪೀಠವನ್ನ, ಅಧ್ಯಯನ ಪೀಠವನ್ನ ಅನೌನ್ಸ್ ಮಾಡಿದರು, ಕೆಲವರು ಡಿಪ್ಲೊಮಾವನ್ನು ಅನೌನ್ಸ್ ಮಾಡಿದ್ದಾರೆ ವಿಶ್ವವಿದ್ಯಾಲಯಗಳು. ಆ ಎಲ್ಲ ಕುಲಸಚಿವರಿಗೆ, ಕುಲಪತಿಗಳಿಗೆ ನಾನು ಧನ್ಯವಾದ, ಅಭಾರಿ ಹೇಳ್ತೀನಿ ಸಮುದಾಯದ ಪರವಾಗಿ. ಈ ಥರದ ಕೆಲಸಗಳು ಮಾಡ್ತಾ ಈಗ ಚಾ ಈಗ ಇಲ್ಲಿ ಕೊಳ್ಳೇಗಾಲಕ್ಕೆ ಬಂದಿದ್ದೀವಿ. ಕೊಳ್ಳೇಗಾಲದಲ್ಲಿ ನಮ್ಮಲ್ಲಿ ಸಾಕಷ್ಟು ಆಚರಣೆಗಳು, ಸಂಪ್ರದಾಯಗಳು, ಹಬ್ಬಗಳು ಶ್ರೀಮಂತವಾಗಿದ್ದಾವೆ. ನಮ್ಮಲ್ಲಿ ಮಹಿಳೆಯರು ವಲಸೆ ಪದ್ಧತಿನಲ್ಲಿದ್ದಾಗ ಹೆಣ್ಮಗುನ ಮದುವೆ ಮಾಡಿದ್ರೆ ಒಂದು ಟೆನ್ ಟನ್ ಜನ ಕರ್ಕೊಂಡು ಹೋಗ್ಬಿಟ್ರೆ ಆ ಹೆಣ್ಮಗಳು ಯಾವತ್ತೂ ಸಿಗಲ್ಲ. ಮತ್ತೆ ಅವ್ರು ಯಾವುದೋ ದೇಶ, ಯಾವುದೋ ಈಗ ಹದಿನಾಲ್ಕು ನೂರ ಹದಿನಾಲ್ಕು ದೇಶದಲ್ಲಿ ನಾವಿದ್ದೀವಿ. ಜಿಪ್ಸಿಗಳು, ಕಾರವಾನ್ಗಳು, ರೊಮಾನಿಯನ್ಸ್ ಅಂತೇಳಿ ಅವರೆಲ್ಲ ನಮ್ಮ ಮೂಲದ ಪುರುಷರ ಯಾವುದೋ ಮೊಘಲರ ಕಾಲದಲ್ಲಿ ಸ್ಲೇವ್ಸ್ಗಳಾಗಿ, ಕೂಲಿ ಕಾರ್ಮಿಕರಾಗಿ, ಕಲಾವಿದರಾಗಿ ಹೋದವರು ಅಲ್ಲೇ ಸೆಟ್ಲಾದಂಥ ಕುಟುಂಬಗಳು ಆ ಥರದಲ್ಲಿ ಉಳ್ಕೊಂಡಿದ್ದಾವೆ. ಈಗ ಎಲ್ಲ ರಾಜ್ಯದಲ್ಲಿದ್ದೀವಿ ನಾವು. ಅದಕ್ಕೆ ನಮ್ಮದೇ ಆದ ಈ ಶ್ರೀಮಂತವಾದ ಸಂಸ್ಕೃತಿಯನ್ನ ಬಿಂಬಿಸೋ ಹಾಗೆ ವಿಶ್ವಕೋಶ ರಚನೆ ಮಾಡ್ತಾ ಇದೀವಿ ಬರ್ಗೂರವರ ನೇತೃತ್ವದಲ್ಲಿ, ಮತ್ತೆ ಡಾಕ್ಯುಮೆಂಟರಿಗಳು ಮಾಡ್ತಾ ಇದ್ದೀವಿ. ಈ ಥರದ ಒಂದು ರಿಚ್ ಕಲ್ಚರ್ನ ಬೆಳೆಸೋದಕ್ಕೆ ನಮ್ಮ ಕೈಲಾದ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಮುಂದಿನ ದಿನದಲ್ಲಿ ಕೈಗೂಡುತ್ತೆ ಅಂತ ನಂಬಿಕೆ ಇದೆ. ಹಾಗಾಗಿ ಸರ್ಕಾರ ಕೂಡ ನಮಗೆ ಪಾಸಿಟಿವ್ ಆಗಿದ್ದಾರೆ. ಈಗ ಆಲ್ರೆಡಿ ನಾವು ಇಪ್ಪತ್ತೆಂಟು ಮೂವತ್ತು ಕಾರ್ಯಕ್ರಮಗಳನ್ನು ಅದ್ಭುತವಾಗಿ ಮಾಡಿದ್ದೀವಿ. ಈಗ ಕಸೂತಿ ಕಾರ್ಯಾಗಾರ ಕಾಲೇಜ್ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಕಲಾ ಕಾಲೇಜಲ್ಲಿ ಮಾಡಿದ್ವಿ, ಅಲ್ಲಿ ಒಳ್ಳೆ ರಿಸಲ್ಟ್ ಬಂತು, ಇನ್ನೂರು ಮಕ್ಕಳು ಕಲ್ತಿದ್ದಾರೆ. ಮತ್ತೆ ಆಭರಣ ತಯಾರಿಕೆ ಮಾಡಿದ್ವಿ, ಅಲ್ಲೂ ಕೂಡ ಅರ್ಧ ಮೂರು ತರಬೇತಿ ಮಾಡಿ ಆಭರಣಗಳನ್ನು ತಯಾರಿಸಿದ್ದಾರೆ. ದೊಡ್ಡ ದೊಡ್ಡ ನೂರಾರು ಕೋಟಿ ಇಟ್ಕೊಂಡಿರೋ ನಿಗಮಗಳು ಮಾಡದೇ ಇರೋ ಕೆಲಸವನ್ನ ಕೆಲವೇ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಒಂದು ಲಕ್ಷದಲ್ಲಿ ನಾವು ಇಷ್ಟು ಅದ್ಭುತಗಳನ್ನ ಈಗಾಗಲೇ ಮಾಡಿದ್ದೀವಿ. ಅದು ನಮ್ಮ ಸದಸ್ಯರುಗಳು ಎಲ್ಲರ ಸಹಕಾರ, ಅಕಾಡೆಮಿ ರಿಜಿಸ್ಟ್ರಾರ್ ಎಲ್ಲರೂ ನಮಗೆ ಒಳ್ಳೆ ರೀತಿ ಸಹಕಾರ ಕೊಟ್ಟಿದ್ರೆ ಇಷ್ಟು ಮಾಡಿದ್ವಿ. ಮುಂದೆ ಕೂಡ ಎಲ್ಲರ ಸಹಕಾರ, ನಿಮ್ಮ ಸಹಕಾರ, ಮಾಧ್ಯಮಗಳು ನಮ್ಗೆ ಚೆನ್ನಾಗಿ ಪ್ರಚಾರನೂ ಕೊಡ್ತಿದ್ದಾರೆ. ಎಲ್ರಿಗೂ ಧನ್ಯವಾದ ಹೇಳ್ತೀನಿ ಸಂದರ್ಭದಲ್ಲಿ. ಈಗ ಇಲ್ಲಿ ಕೊಳ್ಳೇಗಾಲದಲ್ಲಿ ನಮ್ಮ ಮದುವೆ ಅದೇ ಹೇಳಕ್ ಬಂದೆ ನಾನು, ಏನಕ್ಕೆ ಮಾಡ್ತೀವಿ ಇಷ್ಟು ಮೂರು ತಿಂಗಳು ಮದುವೆ ಮಾಡ್ತಿದ್ವಿ, ಎಲ್ಲದಕ್ಕೂ ಒಂದೊಂದು ರಿಚುವಲ್ಸು, ಆಚರಣೆಗಳು, ಸೊ ಆಮೇಲೆ ಹಾಡು, ಅಳೋದು, ಖುಷಿ ಪಡೋದು, ಮಕ್ಕಳಿಗೆ ಏನೇನು ಬೇಕೋ ತಿನ್ನಿಸಿ ಉಣಿಸಿ, ಅಂದರೆ ಒಂದೇ ಸರಿ ಅವ್ರಿಗೆ ಮದುವೆ ಮಾಡಿ ಕಳಿಸೋದು ಅಂದ್ರೆ ಜೀವನದಲ್ಲಿ ಒನ್ ಟೈಮ್ ಮುಗೀತು, ಆ ಹೆಣ್ಮಗಳು ಮತ್ತೆ ಸಿಗಲ್ಲ ಅಂತ. ಹಿಂಗಿದ್ದಾಗ ಆಚರಣೆಗಳೆಲ್ಲ ಇದೆ. ಅದನ್ನೇ ಇಟ್ಕೊಂಡು ಇವತ್ತು ಅದೆಲ್ಲ ಮರ್ತು ಹೋಗ್ತಾ ಇದೆ ನಮ್ಮ ಸಂಪ್ರದಾಯಗಳು, ಮದುವೆದು ಅವೆಲ್ಲ ಇವತ್ತು ಮಾಡಬೇಕು, ಅದನ್ನ ಜಾಗೃತಿ ಮೂಡಿಸ್ಬೇಕು, ದಾಖಲಿಸ್ಬೇಕು ಅಂತ ಇಲ್ಲಿ ವಿಚಾರ ಸಂಕಿರಣ ಇಟ್ಕೊಂಡಿದ್ವಿ. ಹಾಗಾಗಿ ನಾವೆಲ್ಲ ಬಂದಿದ್ದೀವಿ. ಲಲಿತಾ ನಾಯಕ್ ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ. ಎಲ್ಲರೂ ಇಲ್ಲಿ ಲೋಕಲ್ ನಮ್ಮ ಸದಸ್ಯರೆಲ್ಲ ಇದನ್ನ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಪಳನಿಸ್ವಾಮಿ, ಈಗ ಡಾಕ್ಟರ್ ಉತ್ತಮ್ ಎಲ್ಲ ಸೇರ್ಕೊಂಡು ಮಾಡ್ತಿದ್ವಿ. ಉತ್ತಮ್ಗೂ ಕೂಡ.
ಓಕೆ ಮೇಡಮ್, ಓಕೆ ಸರ್. ಇದು ಬಂಜಾರ ಇದರಲ್ಲಿ ಉಪ ಪಂಗಡಗಳು, ಉಪ ಉಪಜಾತಿಗಳು ಇದೆ ಸರ್ ಏನಾದ್ರು?
ಹೌದೌದು ಹೌದು, ಯಾಕಿಲ್ಲ ಸರ್. ಈಗ ಬಂಜಾರರಲ್ಲಿ ಇದೊಂಥರ ನಾವೇ ಒಂದು ಭಾರತ, ವಿವಿಧತೆಯಲ್ಲಿ ಏಕತೆ ಹೇಗಿದೆಯೋ ಭಾರತದಲ್ಲಿ, ಈಗ ಬಂಜಾರರು ಕರ್ನಾಟಕದಲ್ಲಿ ತುಳು, ಕೊಂಕಣಿ ಹೆಂಗೆ ಸಹೋದರ ಭಾಷೆಗಳ ಹಾಗೆ ನಮ್ಮೊಳಗೂ ಆ ಭಾಷೆ ಒಂದೇ ಇದ್ರೂ ಪಂಗಡಗಳು ಬೇರೆ ಇದೆ. ಈಗ ಎಲ್ಲೋ ಈಗ ಕಾಡಲ್ಲಿ ಯಾವುದೋ ನಾವು ಬದುಕ್ತಿದ್ದಾಗ ಬ್ರಾಹ್ಮಣರ ಒಂದು ಆಚರಣೆಯಿಂದ ಶೋಷಿತಕ್ಕೊಳಗಾದ ಬ್ರಾಹ್ಮಣ ಮಹಿಳೆಯನ್ನ ತಂದು ಕಾಡಿಗೆ ಬಿಟ್ಟಾಗ ನಮ್ಮಲ್ಲಿ ಅದೇ ಮದುವೆ ಸಂಪ್ರದಾಯದಲ್ಲಿ ಹೆಣ್ಮಗಳು ಮದುವೆಯಾಗಿ ಹೋದ್ರೆ ಮತ್ತೆ ಯಾವತ್ತೂ ಸಿಗಲ್ಲ ಅನ್ನೋದಕ್ಕೆ ಇಷ್ಟೆಲ್ಲ ಆಚರಣೆಗಳಿದೆ. ಮೂರು ತಿಂಗಳು ಮಾಡುವಂಥದ್ದು, ಅದನ್ನೆಲ್ಲ ದಾಖಲಿಸುವಂಥದ್ದು, ಜಾಗೃತಿ ಮೂಡಿಸೋದಕ್ಕೆ ಇಲ್ಲಿ ನಾವು ವಿಚಾರ ಸಂಕಿರಣ ಕೊಳ್ಳೇಗಾಲದಲ್ಲಿ ಮಾಡ್ತಾ ಇದ್ದೀವಿ. ಒಳ ಪಂಗಡಗಳು ನಮ್ಮ ಬಗ್ಗೆ ನೀವು ಕೇಳಿದ್ರಿ. ನಮ್ಮಲ್ಲಿ ಈಗ ಬ್ರಾಹ್ಮಣರಲ್ಲಿ ಇರುವಂತಹ ಆಚರಣೆಗಳಿಂದ ಎಷ್ಟೋ ಹೆಣ್ಣು ಮಕ್ಕಳನ್ನ ಮೈನರ್ದಾಗ ಕಾಡಿಗೆ ಬಿಟ್ಬಿಡ್ತಿದ್ರಂತೆ ಹಿಂದೆ. ಅವಾಗ ನಾವೆಲ್ಲ ಕಾಡಲ್ಲೇ ಇರ್ತಿದ್ವಲ್ಲ, ನಮ್ಮ ಸಮುದಾಯಗಳು ಎಲ್ಲ ವಲಸೆಯ ವೃತ್ತಿನಲ್ಲಿದ್ದಾಗ ಸರಕು ಸಾಗಣೆ ಮಾಡ್ತಾ, ವಜ್ರ ವೈಡೂರ್ಯಗಳನ್ನು ಸಾಗಿಸ್ತಾ, ಆ ಯುದ್ಧ ಸಾಮಗ್ರಿ ಕೊಡ್ತಾ ಇರೋ ಸಂದರ್ಭದಲ್ಲಿ ಆ ಹೆಣ್ಮಕ್ಳುಗಳ ಕಾಡಲ್ಲಿ ನೋಡಿದಾಗ ಅವರು ತಮ್ಮ ಜೊತೆಗೆ ಇಟ್ಕೊಂಡ್ಬಿಡೋರಂತೆ ನಮ್ಮವರು. ಇಟ್ಕೊಂಡು ಅವ್ರಿಗೆ ಪೋಷಣೆ ಮಾಡಿ ಕೆಲವ್ರು ಮದುವೆ ಮಾಡ್ಕೊಂಡು ಅದೊಂದು ಪರಂಪರೆ ಬೆಳೆದಿರೋದು ಬ್ರಾಹ್ಮಣ ಪಾಡ ಅಂತ ಹೇಳಿ ಬ್ರಾಹ್ಮಣ ಪರಂಪರೆ ಒಂದಿದೆ. ಹಾಗೆ ನಮ್ಮಲ್ಲಿ ಶೇವಿಂಗ್ ಮಾಡುವಂತಹ ಒಂದು ಪರ ಸಂಪ್ರದಾಯ ಇದೆ. ಅದನ್ನ ಢಾಡಿ ಅಂತ, ಮತ್ತೆ ನಾವಿ ನಾವಿ ಬಂಜಾರ ಅಂತ ಕರಿತೀವಿ. ನಾವಿ ಅಂದ್ರೆ ನಮ್ಮಲ್ಲಿ ಈಗ ಏನು ನಾಯಿಂದ ಅಂತ ಕರಿತೀವಲ್ಲ, ಆ ಸಮುದಾಯ ನಮ್ಮಲ್ಲಿ ಇದೆ, ಆ ಥರದ್ದು ಒಂದಿದೆ. ಇನ್ನು ಕಲಾವಿದ ಸಮುದಾಯ ಒಂದಿದೆ ನಮ್ಮಲ್ಲಿ, ಢಾಡಿ.
ಮೂಲ ಎಲ್ಲಿ ಸರ್ ತಮ್ಮದು ಮೂಲ ಜಾಗ?
ಮೂಲ ಹೋದ್ರೆ ನೀವು ಇವಾಗ ನಮ್ಮ ಸಾಹಿತ್ಯ ಹೇಳೋದು ಇದು ರಾಜಸ್ಥಾನ್ ಮೂಲದಿಂದ ಅಂತ ಹೇಳಿ ಅಲ್ಲ, ನಾವು ಮೂಲಕ್ಕೆ ಹೋದ್ರೆ ನಮ್ಗೆ ಯೇಸುವಿನ ಕಾಲದಲ್ಲಿ ರೋ ರೋಮ್ ರೋಮ್ನಲ್ಲಿ ಇದೀವಿ, ಗ್ರೀಕಲ್ಲಿ ಇದೀವಿ ನಾವು.
ಹಾಂ ಹ್ಞೂ
ಆಮೇಲೆ ಹರಪ್ಪ ಮಹೇಂದ್ರದವರ ಕಾಲದಲ್ಲಿ ಇದೀವಿ. ಆ ಬಿಟ್ರೆ ಬುದ್ಧನ ಕಾಲಕ್ಕೆ ಬಂದಿದೀವಿ, ಅಲ್ಲೂ ದಾಖಲೆಗಳಿದಾವೆ. ನಂತರದಲ್ಲಿ ನಾವು ಬ್ರಿಟಿಷರು, ಬೇರೆ ಬೇರೆ ರಾಜ ಮಹಾರಾಜರು ಅಂದ್ರೆ ಮೂರ್ ಸಾವಿರದಿಂದ ಐದ್ ಸಾವಿರ ಸಂಸ್ಥಾನಗಳಿಗೆ ಸರಕು ಸಾಮರ ಸಾಮಗ್ರಿಗಳನ್ನು ಕೊಟ್ಟವರು, ಕಾಡು ಮೇಡುಗಳಲ್ಲಿ ಓಡಾಡ್ಕೊಂಡು ಇದ್ದವ್ರು ನಾವು, ಸಾರಿಗೆ ಕೊಟ್ಟವರು, ಎಲ್ಲ ಪ್ರಥಮಗಳು, ವ್ಯವಸಾಯ ಮಾಡಿದ ನಮ್ಮ ಬುಡಕಟ್ಟೆ ಮಹಿಳೆಯರು, ಆಮೇಲೆ ಎಲ್ಲವನ್ನ ಕೊಟ್ಟಂತಾರೆ. ಹೀಗಿದ್ದಾಗ ನಮಗೆ ದೊಡ್ಡ ಇತಿಹಾಸ ಇದೆ. ಈಗ ನಮಗೆ ಏನಂದ್ರೆ ಅದನ್ನೇ ರಿಸರ್ಚ್ ಮಾಡ್ಬೇಕಾಗಿರೋ ನಗರು. ನಾವು ಪ್ಯಾಲೆಸ್ಟೈನ್ ಅಲ್ಲಿ ಇದೀವಿ, ಪಾಕಿಸ್ತಾನದಲ್ಲೂ ಇದೀವಿ, ರೋಮ್ಯಾನ್ ರೋಮಲ್ಲಿ ಇದೀವಿ, ಪ್ಯಾರಿಸ್ ಅಲ್ಲಿ ಇದೀವಿ, ಈಗ ಯಾರು ಇಸ್ರೇಲ್ ಅಲ್ಲಿ ಇದೀವಿ, ಎಲ್ಲಿಲ್ಲ ನಾವು ಎಲ್ಲಾ ಕಡೆ ಇದೀವಿ.
ಈಗ ರಾಜ್ಯದಲ್ಲಿ ಸರ್, ರಾಜ್ಯದಲ್ಲಿ ಸರ್ ಒಟ್ಟು ಎಷ್ಟು ಇದೆ ಸರ್ ಜನಸಂಖ್ಯೆ?
ಹಂಗಾಗಿ ಬಹುಸಂಖ್ಯಾತರು ನಾವು. ನಮ್ಮ ರಾಜ್ಯದಲ್ಲಿ ನಲವತ್ತು ಲಕ್ಷಕ್ಕೂ ಹೆಚ್ಚು ಕ್ಲೈಮ್ ಆಗಿದೆ. ಎರಡು ಟೂ ತೌಸಂಡ್ ಲೆವೆನ್ ಸೆನ್ಸಸ್ ಕಡಿಮೆ ಹೇಳುತ್ತೆ. ಅವಾಗ ನಮ್ಮ ಬುಡಕಟ್ಟು ಜನ ಯಾರೂ ಬರ್ಸ್ಕೊಂಡೇ ಇಲ್ಲ, ವಲಸೆಗಳಲ್ಲಿ ಇರೋದ್ರಿಂದ ಯಾರು ದಾಖಲೆ ಮಾಡಿಲ್ಲ. Two thousand eleven census actually ಸುಳ್ಳಿದೆ. ಆಮೇಲೆ ಹತ್ತು ಗೌರ್ಮೆಂಟ್ ಹೇಳೋ ಪ್ರಕಾರ ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಯಾವ ಜಾತಿ ಅಂತ ನಮ್ಮ ಅಲೆಮಾರಿ ಜನ ಬರ್ಸಿಲ್ಲ. ಹಂಗಾಗಿ ತುಂಬಾ ಸಂಖ್ಯೆ ನಮ್ದಿದೆ. ಅದರಿಂದ ನಲವತ್ತು ಲಕ್ಷ ಅಪ್ರಾಕ್ಸಿಮೇಟ್ ನಾವು ಕ್ಲೈಮ್ ಮಾಡ್ತಾ ಇದೀವಿ.
They
ನಿಗಮದ ಮತ್ತು ತಮ್ಮ ಬಂಜಾರ ವಿದ್ಯಾರ್ಥಿ ವೇದಿಕೆ ಸೆನ್ಸಸ್ ಮಾಡಿದ ಆಧಾರದಲ್ಲಿ, ಯಾಕಂದ್ರೆ ನಾವೆಲ್ಲ ವಿದ್ಯಾರ್ಥಿ ವೇದಿಕೆ ಕಟ್ಟಿದೆ, ನಾವು ತಂಡ ತಂಡ ಸೆನ್ಸಸ್ ಮಾಡಿದೆ ನಾವು, ನನ್ನ ಹತ್ರ ಈಗಲೂ ಬುಕ್ ಇದೆ ಅದು. ಅದ್ರ ಪ್ರಕಾರ ನಲ್ವತ್ತು ಲಕ್ಷ.
ದೇಶದಲ್ಲಿ ಸರ್
ಇಡೀ ದೇಶದಲ್ಲಿ ಎಂಟು ಕೋಟಿಗೂ ಹೆಚ್ಚಿದೀವಿ, ವಿಶ್ವ ಮಟ್ಟದಲ್ಲಿ ತುಂಬಾ ಇದೀವಿ ನಾವು. ಹಂಗಾಗಿ ಈಗ ಕಡಿಮೆ ಜನಸಂಖ್ಯೆ ಇರೋ ಸಮುದಾಯಗಳು ಹೆಚ್ಚು ಲಾಭ ಪಡ್ಕೊಳ್ತಾ ಇದಾವೆ ನಮ್ಮ ದೇಶದಲ್ಲಾಗ್ಲಿ ರಾಜ್ಯದಲ್ಲಾಗ್ಲಿ. ಆ, ನಮ್ಗೆ ಹೆಚ್ಚಿನ ಮಾನ್ಯತೆ ಎಲ್ಲ ವಲಯದಲ್ಲಿ ಸಿಗ್ಬೇಕು, ಸಿಗ್ತಾ ಇಲ್ಲ ಅನ್ನೋದು ನಮ್ಮ ಡಿಮ್ಯಾಂಡ್ ಇದೆ. ಆ, ಹಾಗಾಗಿ ನಮ್ಗೀಗ ಎಮ್ ಎಲ್ ಎಗಳು ಕಡಿಮೆ ಆಗ್ತಾ ಹೋಗ್ತಾ ಇದ್ದಾರೆ, ಎಂ ಪಿಗಳು ಇಲ್ವೇ ಇಲ್ಲ. ಇಡೀ ದೇಶದಲ್ಲಿ ನಮ್ಗಿನ್ನ ಯಾವ್ದೋ ಒಂದೇ ರಾಜ್ಯ ಎರಡೇ ರಾಜ್ಯದಲ್ಲಿರೋ ಸಮುದಾಯಗಳು ಇಡೀ ದೇಶದಲ್ಲಿ ಹತ್ತಾರು ಎಂ ಪಿಗಳು ತಗೊಳ್ತಾರೆ, ಮಂತ್ರಿಗಳು ತಗೊಂಡಿದ್ದಾರೆ, ಪವರ್ಫುಲ್. ಅವ್ರ ಶಿಕ್ಷಣ ಸಂಸ್ಥೆಗಳು, ಮೆಡಿಕಲ್ ಕಾಲೇಜುಗಳು, ಅವ್ರ ಮಠಗಳು, ಅವ್ರ ಆಸ್ತಿ ಎಲ್ಲ ನೋಡಿದಾಗ ಬಂಜಾರ ಈಗ ಒಂದು ಸಮುದಾಯ ಭವನ ಕಟ್ಟಿದ್ವಿ ಮೈಸೂರಲ್ಲಿ. ಈಗ್ಲೂ ಇಲ್ಲೊಂದು ಮೂಲೆಯಲ್ಲಿ ಒಂದು ಸಣ್ಣದಿದೆ, ಕೊಳ್ಳೇಗಾಲದಲ್ಲಿ ಒಂದು ಭವನ ಆಗ್ಬೇಕು ನಮ್ಗೆ. ಈ ತರ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಭವನಗಳಾಗಬೇಕು, ಬಂಜಾರರ ರಿಸರ್ಚ್ ಸೆಂಟರ್ಗಳಾಗಬೇಕು, ವಿಶ್ವವಿದ್ಯಾಲಯಗಳೆಲ್ಲ ಆಗಬೇಕು, ಎಲ್ಲ ಡಿಮ್ಯಾಂಡ್ ಇದೆ, ಆ, ಕೇಳ್ತಾ ಇದೀವಿ. ಈಗ ಸರ್ಕಾರಕ್ಕೆ ನಾವು ಈಗ ಅಂತಾರಾಷ್ಟ್ರೀಯ ಸಾಹಿತ್ಯ ಸಮ್ಮೇಳನ ಮಾಡಬೇಕು ಅಂತ ಕೇಳಿದೀವಿ.
ಸರ್ಕಾರ ಮಾಡ್ತಾರೆ
ನಮಗೆ ವಿಶ್ವಕೋಶ ಮಾಡಬೇಕು, ನಮಗೆ ಆದ ಒಂದು ಮ್ಯೂಸಿಯಂ ಮಾಡಬೇಕು. ಕೇಂದ್ರ ಸರ್ಕಾರ ಪ್ರಧಾನಿಯವ್ರಿಗೂ ನಾನು ಕೇಳ್ಕೊಂಡಿದ್ದೀನಿ, ಮ್ಯೂಸಿಯಂ ಮಾಡಿ ಎಲ್ಲ ಪ್ರಸಾರ ಮಾಡಿ ಎಲ್ಲ ಕಡೆ ಅಂತೇಳಿ. ಆ, ಮ- ಹಂತ ಹಂತವಾಗಿ ಮಾಡ್ತೀವಿ. ಪ್ರಥಮಗಳೇ ನಾವು ಏನು ಮಾಡಿದ್ರು ಎಲ್ಲ ಪ್ರಥಮಗಳೇ ಆಗ್ತಾ ಇದೆ. ಹಾಗಾಗಿ ಎಲ್ರಿಗೂ ನಾನು ಧನ್ಯವಾದ ಹೇಳಿ ನಮ್ಗೆ ಸಹಕಾರ ಕೊಡಿ ಅಂತ ಕೇಳ್ಕೊಳ್ತೀನಿ.
ಧನ್ಯವಾದಗಳು ಸರ್, thank you. ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ತಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀನಿ. ಎಲ್ಲರಿಗೂ ಮೂಡಲಧ್ವನಿ ಎಲ್ಲ ವಿಡಿಯೋಗಳನ್ನ ನೋಡ್ತೀರಿ. ನಮಸ್ಕಾರ.